ಬಂದ ಯೋಗಿನಾದ ಅಂಶಿತ್ತ ಮುತ್ಯ.
ಹೌದು.
ನಾಗರಾಯಗೌಡನ ಮನಿ ಒಳಗ ಅಂಗೈದಲ್ಲಿ ಪದ್ಮ, ಅಂಗಾಲದಲ್ಲಿ ಪದ್ಮ, ಬತ್ತೀಸ ಕಳಿ ಉಳ್ಳುವಂತ ಪದ್ಮ ಜಾತಿ ಹೆಣ್ಣ ಪದ್ಮಾವತಿ ಹುಟ್ಟಿ ಬಂದಳು.
ಹೌದು. ಹೌದ್ರಪ್ಪ.
ಹೌದಿಲ್ರಿ?
ಹೌದು.
ಮುಂದ ಪ್ರಾಯಕ್ಕೆ ಬಂದ ಬಳಿಕ ಅಂಶತ್ತ ಮುತ್ಯ ಭೂತಾಳ ಸಿದ್ಧಗೆ ತಗೊಂಡು ಕನ್ಯಾರಿ ಕೇಳಿ ಬರ್ಬೇಕಂತ ಹೇಳಿ ಎಂಬತ್ತು ವರ್ಷನ ಮುಪ್ಪಾನ ಮುದುಕನ ರೂಪ ತೊಟ್ಟು ಗೌಡನ ವಾಡ್ಯಾಕ ಬಂದ್ರು.
ಹೌದು.
ತೊಲಬಾಗಲದಿಂದ ಏನ ಹೊಸ್ತಿಲ ದಾಟಿ ಒಳಗ ಪ್ರವೇಶ ಮಾಡಿದ್ರು. ಬಂಗಾರ ಚೋಪಾಳದ ಮ್ಯಾಗ ಕೂತು ನಾಗರೇಗೌಡ ತೂಕೋತಿದ್ದ.
ಹೌದು.
ಒಂದಲ್ಲ ಎರಡಲ್ಲ ಏಳ ಹಟ್ಟಿ ಮಾಲಕ ನಾಗರೇಗೌಡ.
ಹೌದು.
ಯಾರಪ್ಪ ನೀವು, ಎದಕ್ಕಾಗಿ ಬಂದಿರತ್ತೇಳಿ ಕೇಳತ್ತನ.
ಆಳ ಯಾರು ಹೇಳ್ತಾರ್ರಿಪ್ಪ?
ಅವಾಗ ಅಂಶತ್ತ ಮುತ್ಯ ಭೂತಾಳ ಸಿದ್ಧ ರೂಪ ಬದಲು ಮಾಡಿಕೊಂಡು ಎಂಬತ್ತು ವರ್ಷನ ಮುಪ್ಪನ ಮುದುಕನ ರೂಪ ತೊಟ್ಟು ಬಂದಿರೋ ಹೇಳ್ತಾರ, ಗೌಡ ನಿನ್ನ ಮನಿ ಒಳಗ ಪ್ರಾಯಕ್ಕೆ ಬಂದಂತ ಕನ್ಯಾ ಕೇಳಕ್ಕೆ ಬಂದಿದ್ದೆವು.
ಏನತ್ರಪ್ಪ? ಹೌದು.
ಅವಾಗ ನೀವು ಯಾರು? ನಾವು ನಾಡಗೌಡ್ರು ಅಂದ್ರು ಇವರು.
ಹೌದು.
ಮಗ ನನ್ನ ಮಗಳೇನು ನಿಮ್ಮ ಮಕ್ಕಳಿಗೆ ಬೇಕೋ ಏನೋ ಮೊಮ್ಮಕ್ಕಳಿಗೆ ಬೇಕಂತ ಕೇಳ್ದ.
ಹೌದು.
ನನಗಿನ್ನೂ ಮಕ್ಕಳು ಇಲ್ಲ, ಮೊಮ್ಮಕ್ಕಳು ಇಲ್ಲ, ಕನ್ಯಾ ನನಗೇ ಬೇಕಂದ ಗುಡ್ಡದ ಮುತ್ಯ.
ಹೌದು.
ಅಂಶದ ಮುತ್ಯ ಹೇಳ್ತಾನ, ಕನ್ಯಾ ಸ್ವಂತ ನನಗೇ ಬೇಕಂತ ಹೇಳಿ.
ಹೌದು.
ಗೌಡ ಚಟ್ಟನ ಎದ್ದ ಸಿಟ್ಟಿಗೆ ಬಂದ.
ಹೌದು.
ನನ್ನ ಮಗಳಿಗೆ ಹಾಳ ಬಾಯಿಗೆ ನುಗ್ಗಿಸ್ತ ಖರೆ, ನಿನ್ನಂತ ಮುಪ್ಪನ ಮುದುಕಗ ನಾ ಕೊಡಂಗಿಲ್ಲ.
ಹೌದು. ಹೌದು.
ಅಂಶದ ಮುತ್ಯ ಭೂತಾಳ ಸಿದ್ಧಗ ನೂಗಿ ಬಿಟ್ಟ, ಧಿಕ್ಕಾರ ಮಾಡದ.
ಹೌದು.
ಮನ್ಯಾಗ ಭಾಗ್ಯದ ಲಕ್ಷ್ಮಿ ಕಾಲ ಕಟ್ಕೊಂಡಿದ್ದಳು ನಾಗರೇಗೌಡನ ಮನಿ ಒಳಗ.
ಹಾ
ಖರೆ ಯಾವಾಗ ಕನ್ಯಾ ಕುಡಲತ್ ಹೇಳ್ದ, ಅವಾಗೆ ಭಾಗ್ಯದ ಲಕ್ಷ್ಮಿ ಅದೇ ತೊಲಬಾಗಲದಿಂದ ಹೊರಗೆ ಹೋಗಿ ಬಿಟ್ಟಳು.
ಹೌದು.
ಹಿಂದ ಚಿಟ್ಟಿ ಬಾಗಲದಿಂದ ಇಲಾಸಗಿತ್ತಿ ಪ್ರವೇಶ ಮಾಡ್ಯಾಳ.
ಹಾ
ಗೌಡಗ ಅಲ್ಲೋಳ ಕಲ್ಲೋಳ ನಡೀತು. ಅನ್ನಿನಾಗ ಹುಳ, ನೀರಿನಾಗ ಹುಳ, ಮನೆ ಮಂದಿ ಇದೆಲ್ಲ ಜಡ ಜಾಪತ್ರಿ ಬಂದ ಬಂದು ಬೆಳ್ಳಗತ್ರ ಗೌಡಗ ದಿಕ್ಕು ತಪ್ಪದಂಗಾಯ್ತು.
ಹೌದು.
ಸದರಗಿರಿ ಪಟ್ಟಣಕ್ಕೆ ಹೋಗಿ ಬೀಬಿ ಫಾತಿಮಾಗ ದೇವ್ರ ಕೇಳುತ್ತಾನ.
ಹೌದು.
ಅವಾಗ ಸದರಗಿರಿ ಪಟ್ಟಣದ ಬೀಬಿ ಫಾತಿಮಾ ಜಡಿ ಬಿಚ್ಚಿ ನಾಗರೇಗೌಡಗ ನುಡಿ ಏನ ಮಾಡ್ತಾಳ, ಏನು ಮುಂದಿನ ಚಿಹ್ನೆ ಹೇಳ್ತಾಳ ಕೇಳ್ರಿ ಬಂಧುಗಳೇ.
ಅನ್ನ ನಿನಗ ಹುಳ ಭಯಂಕರ, ಮನೆ ಮಂದಿ ಮನೆಗರ ನಿರ್ಧಾರ. ಸದಣಗಿರಿ ಪಟ್ಟಣಕ ಓಡುತ್ತ ಬಂದನ ಪಾಂಸಾರ. ಬೀಬಿ ಫಾತಿಮೆ ದೇವರ
ನಿನಗ
ಕಾಡಗತದ ಹೆಣ ದೇವರ. ಜಗಲಿ ಮ್ಯಾಲ ಹೊಡಿ ಜಡಿ ಕಂದನ ಟಾರ.
ನಾಗರನ್ ಮನೆಗೆ
ಕನ್ಯಾ ಬೆಳಕ ಬಂದ್ರ ತೊಟ್ಟು ಮುಪ್ಪನ ಅವತಾರ. ನಾಗರ ಮನೆಗೆ ಕನ್ಯಾ ಬೇಡ್ಕ ಬಂದ್ರು ತೊಟ್ಟು ಮುಪ್ಪನ ಅವತಾರ.
ಕರುಣೆ ಸಾಗರ ಅಂಬೋಗಿ.